ಹೆಚ್ಚು ಭಾರ ಇರುವ ವಸ್ತುಗಳನ್ನು ಹಿಡಿದುಕೊಂಡು ನಡೆದರೆ ಎ ಕತ್ತು ನೋವು ಬರುವುದು, ಬಿ ಮಂಡಿ ನೋವು ಬರುವುದು, ಸಿ ಕೈ ನೋವು ಬರುವುದು, ಡಿ ಬೆನ್ನು ನೋವು ಬರುವುದು. ಉತ್ತರ ಕತ್ತು ನೋವು, ಮಂಡಿ ನೋವು ಮತ್ತು ಕೈ ನೋವು ಬರುವುದು. ಮಾನಸಿಕ ಒತ್ತಡಕ್ಕೂ ಹಾಗೂ ಈ ನೋವಿಗೂ ಸಂಬಂಧ ಇದೆ. ಎ ಬೆನ್ನು ನೋವು, ಬಿ ಹೊಟ್ಟೆ ನೋವು, ಸಿ ಕಣ್ಣು ನೋವು, ಡಿ ಮಂಡಿ ನೋವು. ಉತ್ತರ ಮಂಡಿ ನೋವು. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಉಪಯೋಗಿಸುವ ಧಾನ್ಯ? ಎ ಗೋಧಿ, ಬಿ ರಾಗಿ, ಸಿ ಜೋಳ, ಡಿ ಅಕ್ಕಿ. ಉತ್ತರ ಅಕ್ಕಿ. 90% ಜೀರ್ಣವಾಗುವ ಆಹಾರ ಯಾವುದು? ಎ ರಾಗಿ, ಬಿ ಗೋಧಿ, ಸಿ ಜೋಳ, ಡಿ ಅಕ್ಕಿ. ಉತ್ತರ ಅಕ್ಕಿ. ಈ ಯಾವ ವಿಟಮಿನ್ ಸೌಂದರ್ಯ ವಿಟಮಿನ್ ಆಗಿದೆ? A vitamin D, B vitamin C, C vitamin K, D vitamin A. ಉತ್ತರ ವಿಟಮಿನ್ ಎ. ಚರ್ಮದ ಆರೋಗ್ಯ ರಕ್ಷಿಸುವ ವಿಟಮಿನ್ ಇದಾಗಿದೆ. A vitamin B12, B vitamin A, C vitamin D, D vitamin C. ಉತ್ತರ ವಿಟಮಿನ್ ಎ. ಯಾವ ವಿಟಮಿನ್ ಕೊರತೆಯಾದರೆ ಯಾವುದೇ ಜೀವಕೋಶಗಳು ಆಮ್ಲಜನಕವನ್ನು ಉಪಯೋಗಿಸಿಕೊಳ್ಳುವುದಿಲ್ಲ? A vitamin B12, B vitamin B1, C vitamin B2, D vitamin B6.
ಉತ್ತರ ವಿಟಮಿನ್ B1. ಎಳನೀರಿನಲ್ಲಿ ಎಷ್ಟು ಕ್ಯಾಲೋರಿ ಇರುತ್ತದೆ? A 24 calorie, B 60 calorie, C 67 calorie, D 89 calorie. ಉತ್ತರ 24 ಕ್ಯಾಲೋರಿ. ಈ ಕೆಳಗಿನ ಯಾವುದರಲ್ಲಿ ನಾರಿನ ಅಂಶ ಅಧಿಕವಾಗಿದೆ? ಎ ಸೇಬು, ಬಿ ಹಸಿ ತರಕಾರಿ, ಸಿ ಬಾಳೆಹಣ್ಣು, ಡಿ ಮುಸುಕಿನ ಜೋಳ. ಉತ್ತರ ಈ ಎಲ್ಲ ತರಕಾರಿಗಳಲ್ಲೂ ನಾರಿನಾಂಶ ಹೆಚ್ಚಿದೆ. ಇದು ಪ್ರೋಟೀನ್ ಭರಿತ ತರಕಾರಿ, ಶರೀರದ ಬೆಳವಣಿಗೆಗೆ ಅತ್ಯಂತ ಅವಶ್ಯಕ. ಎ ಆಲೂಗಡ್ಡೆ, ಬಿ ಬೀನ್ಸ್, ಸಿ ಈರುಳ್ಳಿ, ಡಿ ಟೊಮೆಟೊ. ಉತ್ತರ ಬೀನ್ಸ್.